ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಆಂಧ್ರ ಪ್ರದೇಶದ ನೂತನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ರಾಜಕೀಯ ಸ್ಟೆಪ್ಗೆ ಇಂಡಿ ಕೂಟ ಗಡಗಡ ಎಂದು ನಡುಗುತ್ತಿದೆ. ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಈಗ ಬುಲ್ಡೋಸರ್ ಬಾಬು ಅಂತಲೂ ಕೂಡ ಕರೆಸಿಕೊಳ್ತಾ ಇದ್ದಾರೆ. ನಾವು ಕೆಲ ದಿನಗಳ ಹಿಂದೆನೆ ಹೇಳಿದ್ವಿ, ಚಂದ್ರಬಾಬು ನಾಯ್ಡು ಯೋಗಿ ಆದಿತ್ಯನಾಥ್ ಅವರ ಸ್ಟೈಲ್ ಅನ್ನ ಫಾಲೋ ಮಾಡ್ತಿದ್ದಾರೆ ಅಂತ. ಅದು ಈಗ ಸತ್ಯ ಕೂಡ ಆಗ್ತಾ ಇದೆ. ತಮ್ಮ ರಾಜಕೀಯ ವಿರೋಧಿಗಳ ಬಣ್ಣವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಮುಂದೆ ತಾವು ಅಧಿಕಾರದ ಕನಸು ಕೂಡ ಮರಿಬೇಕು, ಹಾಗೆ ಮಾಡುವಂತಹ ಲೆಕ್ಕಾಚಾರ ಜೋರಾಗಿ ನಡೀತಾ ಇದೆ. ಇದಕ್ಕಾಗಿ ಚಂದ್ರಬಾಬು ನಾಯ್ಡು ಅವರ ಅಸ್ತ್ರ ತಿರುಪತಿ ತಿಮ್ಮಪ್ಪ. ಸಿಎಂ ಆದ ಕೂಡಲೇ ಯೋಗಿ ಆದಿತ್ಯನಾಥ್ ದಾರಿ ಹಿಡಿದಂತಹ ಆಂಧ್ರ ಬುಲ್ಡೋಸರ್ ಬಾಬು ನಾಯ್ಡು ತಿರುಪತಿಗೆ ಭೇಟಿ ನೀಡಿದ್ರು. ಟಿಟಿಡಿಗೆ ಅನ್ಯ ಧರ್ಮದ ಅಧ್ಯಕ್ಷ ಇರೋದನ್ನ ಬದಲಾಯಿಸಿದ್ರು. ಟಿಟಿಡಿ ಕಮಿಟಿಯಲ್ಲಿ ಇರುವಂತಹ ಅನ್ಯ ಧರ್ಮೀಯ ಪ್ರತಿನಿಧಿಗಳನ್ನ ಕಿತ್ತು ಹಾಕಿದ್ರು. ಸಾಕಾಗದೆ ತಿರುಪತಿಯಲ್ಲಿ ಇನ್ಮುಂದೆ ಬೇರೆ ಧರ್ಮದ ಅಥವಾ ಬೇರೆ ಮತದ ಪ್ರತಿನಿಧಿ ಇರಬಾರದು ಅಂತ ಕಾನೂನು ತರುವ ಹಾದಿಯೂ ಹಿಡಿದಿದ್ದಾರೆ. ಹಾಗೆಯೇ ತಿರುಪತಿ ತಿಮ್ಮಪ್ಪನ ಒಳಗೆ ಇನ್ನು ಹೋಗಬೇಕಾದ್ರೆ ಓಂ ನಮೋ ವೆಂಕಟೇಶ್ವರಾಯ ನಮಃ ಅಂತ ಕೂಗಿ ಹೇಳಬೇಕಾಗ್ತದೆ, ಇಲ್ಲವಾದ್ರೆ ನೋ ಎಂಟ್ರಿ. ಅಷ್ಟೇ ಯಾಕೆ, ಅನ್ಯ ಧರ್ಮೀಯರಿಗೆ ಪ್ರವೇಶಕ್ಕೂ ಕೂಡ ಬ್ರೇಕ್ ಬೀಳುವಂತಹ ತಯಾರಿ ಜೋರಾಗಿ ನಡೀತಾ ಇದೆ. ಮತಾಂತರ ಚಟುವಟಿಕೆಗಳು ಕಂಪ್ಲೀಟ್ಲಿ ಕ್ಲೋಸ್. ಹಿಂದೂ ದೇವರ ದುಡ್ಡು ಹಿಂದೂ ದೇಗುಲ ಅಭಿವೃದ್ಧಿಗೆ ಅಂತಲೂ ಲೆಕ್ಕ ಹಾಕಲಾಗ್ತಾ ಇದೆ. ಸಾವಿರದ ಐನೂರು ಕೋಟಿ ತಿಮ್ಮಪ್ಪನ ಆದಾಯ ತಿಮ್ಮಪ್ಪನ ಅಭಿವೃದ್ಧಿಗೆ ಇನ್ಮೇಲೆ ಉಪಯೋಗ ಆಗುತ್ತೆ. ಅಷ್ಟೇ ಅಲ್ಲದೆ ತಿಮ್ಮಪ್ಪನ ಸೇವೆಗೆ ಮಾತ್ರ ನಿಗದಿತ ವಾಹನಗಳು ಕೆಲಸ ಮಾಡಲಿದೆ. ಈ ಹಿಂದೆ ಕ್ರಿಶ್ಚಿಯನ್ ಮಿಷನರಿಗಳಿಗೂ ಕೂಡ ಅದೇ ವೆಹಿಕಲ್ಗಳನ್ನ ಬಳಸಲಾಗ್ತಾ ಇತ್ತು. ಇನ್ಮೇಲೆ ಆ ತರದ ಸಂಪ್ರದಾಯ ಇರೋದಿಲ್ಲ. ಬಾಲಾಜಿ ದೇಗುಲಕ್ಕೆ ವರ್ಷಕ್ಕೆ ಮೂರು ಕೋಟಿಗೂ ಅಧಿಕ ಜನರು ಭೇಟಿ ಕೊಡ್ತಾರೆ. ದೇಶ ಕಂಡ ಅದ್ಭುತ ದೇವಾಲಯ ತಿರುಪತಿ ತಿಮ್ಮಪ್ಪನ ದೇಗುಲ. ಸಾವಿರದ ಐನೂರು ಕೋಟಿಗೂ ಹೆಚ್ಚು ಆದಾಯ ಕಾಣಿಕೆ ರೂಪದಲ್ಲಿ ಸಂಗ್ರಹವಾಗತ್ತೆ. ಇಂತಹ ದೇಗುಲದ ಸುತ್ತ ಬೇರೆ ಮತ ಅಥವಾ ಧರ್ಮವನ್ನ ಬೆಳೆಸುವಂತಹ ವೈ ಎಸ್ ಆರ್ ಫ್ಯಾಮಿಲಿ ಕೆಲಸ ಏನಿದೆ ಅದಕ್ಕೆ ಕಡಿವಾಣ ಬಿದ್ದಿದೆ. ಈ ಹಿಂದಿನಿಂದಲೂ ಕೂಡ ವೈ ಎಸ್ ಆರ್ ಕುಟುಂಬದ ಮೇಲೆ ಅದೊಂದು ದೊಡ್ಡ ಆರೋಪ ಇತ್ತು. ಯೋಗಿ ಬುಲ್ಡೋಸರ್ ಬಳಸಿ ಹೆಸರು ಪಡೆದ್ರೆ ನಾಯ್ಡು ಮಾತ್ರ ತಮ್ಮ ಕೆಲಸದ ವೇಗದಿಂದಲೇ ಖ್ಯಾತಿಯನ್ನ ಗಿಟ್ಟಿಸಿಕೊಳ್ತಾ ಇದ್ದಾರೆ. ಇನ್ನು ಈ ಹಿಂದೆ ಜಗನ್ಮೋಹನ್ ರೆಡ್ಡಿ ಇದ್ದಾಗ ಏನಾಗಿತ್ತು ಅಂತ ನೋಡಿದ್ರೆ, ಈ ಪ್ರಕಾರ ವೈ ಎಸ್ ಆರ್ ರೆಡ್ಡಿ ಪುತ್ರ ಜಗನ್ ಕ್ರಿಶ್ಚಿಯನ್ ಆಗಿ ಮತಾಂತರವಾಗಿ ತಡ ಬಾಲಾಜಿ ದೇಗುಲ ಸಮೀಪದ ಮನೆಗಳನ್ನ ಕ್ರಿಶ್ಚಿಯನ್ ಚರ್ಚ್ ಆಗೋದಕ್ಕೆ ಅವಕಾಶ ನೀಡಿದ್ದಾರೆ ಅನ್ನುವಂತಹ ವಿರೋಧ ಕೂಡ ವ್ಯಾಪಕವಾಗಿದೆ. ಅಷ್ಟೇ ಅಲ್ಲದೆ ಟಿಟಿಡಿ ಅಧ್ಯಕ್ಷ ಸ್ಥಾನವನ್ನ ಕ್ರಿಶ್ಚಿಯನ್ನರಿಗೆ ನೀಡಲಾಗಿತ್ತು. ಧಾರ್ಮಿಕ ದೇಗುಲಗಳ ಜವಾಬ್ದಾರಿ ನಿರ್ವಹಣೆ ಅದೇ ಧರ್ಮದವರಿಗೆ ನೀಡಬೇಕು ಅಂತ ನಿಯಮಗಳು ಕೂಡ ಇತ್ತು. ಕಾರಣ ಸಂಪ್ರದಾಯ ಪರಿಪಾಲನೆಗೆ ಅನುಕೂಲ ಆಗಲಿ ಅಂತ ಹೇಳಿದ್ರು. ಆದ್ರೆ ಜಗನ್ ಎಲ್ಲವೂ ಗಾಳಿಗೆ ತೂರಿದ್ರು ಅನ್ನೋ ಆರೋಪ ಕೂಡ ಇದೆ. ಶಾಸಕರನ್ನ ಸದಸ್ಯರು ಮಾಡಿದಂತಹ ಜಗನ್ ಫಾರ್ಮ್ ನೀಡಿ ಬಂದವರ ಧರ್ಮಗಳ ಮಾಹಿತಿ ತಿಳಿಯಲು ಹೊರಟಿದ್ರು. ಅಷ್ಟೇ ಅಲ್ಲದೆ ಬಾಲಾಜಿ ಕಾಣಿಕೆ ಹಣ ಸಾವಿರದ ಐನೂರು ಕೋಟಿಯನ್ನ ಕ್ರಿಶ್ಚಿಯನ್ ಮತಾಂತರ ಅಭಿವೃದ್ಧಿಗೆ ಬಳಸ್ತಾ ಇದ್ರು ಅನ್ನುವಂತಹ ಆರೋಪಗಳ ಮಳೆಗೆ ಜಗನ್ ಪಾರ್ಟಿಗೆ ಸೋಲಿಗೂ ಕೂಡ ಕಾರಣವಾಯಿತು. ಈಗ ಹಿಂದುತ್ವದ ನಿಲುವು ತಿರುಪತಿಯಲ್ಲಿ ಪ್ರದರ್ಶನವಾಗಿದ್ರೆ, ಮತ್ತೊಂದೆಡೆ ಅಂದ್ರೆ ಸ್ಪೀಕರ್ ವಿಚಾರದಲ್ಲಿ ಎನ್ ಡಿ ಎ ನಿಯತ್ತು ತೋರಿಸಿದ್ದಾರೆ. ನೋಡಿ, ಕಾಂಗ್ರೆಸ್ ಇಂಡಿ ಕೂಟ ಏನಿತ್ತು, ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಅವರನ್ನ ಬಳಸಿಕೊಂಡು ಏನಾದರೂ ಟಾಂಗ್ ಕೊಡಬೇಕು ಅಂತ ಪ್ಲಾನ್ ಮಾಡಿತ್ತು. ಆದ್ರೆ ಅವೆಲ್ಲವೂ ಕೂಡ ತಲೆ ಕೆಳಗಾಗಿದೆ. ಸಂಸತ್ ಸ್ಪೀಕರ್ ಹುದ್ದೆಗೆ ಟಿಡಿಪಿ ಹಾಗೂ ನಿತೀಶ್ ಕುಮಾರ್ ಬಣ ಅಭ್ಯರ್ಥಿ ಹಾಕಿದ್ರೆ ಸದ್ಯ ಆಡಳಿತ ಪಕ್ಷ ಎನ್ ಡಿ ಎ ಜೊತೆ ಅವರು ನಿಂತು ಬೆಂಬಲಿಸಿದ್ದಾರೆ. ಇಂಡಿ ವಿರೋಧಿ ಬಣ ಬೆಂಬಲ ಕೊಡೋದಕ್ಕೆ ಭರವಸೆ ಕೊಟ್ಟಿದೆ. ಆದ್ರೆ ಒಡೆದು ಆಳುವಂತಹ ನೀತಿ ಬೇಡ ಅಂತ ಇಬ್ರು ನಾಯಕರು ಇಂಡಿ ಕೂಟದ ಪ್ರಸ್ತಾಪವನ್ನು ತಳ್ಳಿ ಹಾಕಿದ್ದಾರೆ. ಈ ಮೂಲಕ ಎನ್ ಡಿ ಎ ಒಗ್ಗಟ್ಟು ಪ್ರದರ್ಶನ ಕೂಡ ಮಾಡಿದೆ. ಇಷ್ಟೆಲ್ಲ ಆದ್ಮೇಲೆ ಮೋದಿ ಡೇಂಜರ್ ಝೋನ್ನಲ್ಲಿ ಎಲ್ಲಿದ್ದಾರೆ ಅನ್ನೋದು ಪ್ರಶ್ನೆ. ಇಂಡಿ ಕೂಟ ಅಧಿಕಾರಕ್ಕೆ ಬರುವ ಆಸೆಯನ್ನ ದಯವಿಟ್ಟು ಬಿಟ್ಟು ಬಿಡಬೇಕು. ಇಲ್ಲ ಅಂತಂದ್ರೆ ಆ ಆಸೆ ನುಚ್ಚು ನೂರಾಗೋದನ್ನ ನೋಡಿ ಆ ದುಃಖ ಕೂಡ ತಡ್ಕೊಳಕ್ಕಾಗದೇ ಇರುವಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.